ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮನದೊಳಗೆ ತಾನಿಪ್ಪ ಮನವೆಂದೆನಿಸಿಕೊಂಬನು, ಮನದ ವೃತ್ತಿಗಳನ್ನು ಸರಸಿ ಭೋಗಗಳ ನೀವನು ತ್ರಿವಿಧ ಚೇತನಕ್ಕೆ. ಮನವನಿತ್ತರೆ ತನ್ನ ನೀವನು ತನುವ ದಂಡಿಸಿ ದಿನ ದಿನದಿ ಸಾಧನವ ಮಾಳ್ಪರಿಗಿತ್ತಪನು ಸ್ವರ್ಗಾದಿ ಭೋಗಗಳ. ಈ ಪದ್ಯದ ಅಭಿಪ್ರಾಯವನ್ನು ನೋಡ್ತಾ ಇದ್ದೇವೆ. ತ್ರಿವಿಧ ಚೇತನರಿಗೆ ಅವರವರ ಸ್ವರೂಪಕ್ಕನುಗುಣವಾದ ಮನೋವೃತ್ತಿಗಳನ್ನು ಕೊಟ್ಟು ಅಂತಹ ಕರ್ಮಗಳನ್ನು ಮಾಡಿಸಿ ಆ ಕರ್ಮಫಲಗಳನ್ನು ಅವರಿಗೆ ಉಣಿಸ್ತಾನೆ ಅನ್ನುವುದನ್ನು ಪೂರ್ವಾರ್ಧದಲ್ಲಿ ನಮ್ಮ ಮನಸ್ಸನ್ನು ಕೊಟ್ಟು ನೀನೇ ಬೇಕು ನನಗೆ ಅಂತ ಅವನ ಪ್ರೀತಿ ಬಯಸಿದವರಿಗೆ ಮಾತ್ರ ತನ್ನನ್ನು ಕೊಟ್ಟುಕೊತ್ತಾನೆ ಅನ್ನುವ ವಿಷಯದಲ್ಲಿ ಹನುಮಂತನ ಹಾಗೂ ರುಕ್ಮಿಣಿ ದೇವಿಯ ಕಥೆಗಳನ್ನು, ಭಾಗವತ ರಾಮಾಯಣದ ದೃಷ್ಟಾಂತ ಕಥೆಗಳ ಚಿಂತನೆಯನ್ನು ಈ ವಿಷಯದಲ್ಲಿ ಮಾಡಿದ್ದೇವೆ. ನಂತರದಲ್ಲಿ ಅಂತಾರೆ ದಾಸರಾಯರು, ತನುವ ದಂಡಿಸಿ ದಿನ ದಿನದಿ ಸಾಧನವ ಮಾಳ್ಪರಿಗೆ ಇತ್ತಪನು ಸ್ವರ್ಗಾದಿ ಭೋಗಗಳ. ಹೀಗೆ ಮನಸ್ಸನ್ನು ಭಗವಂತನಿಗೆ ಕೊಡದೆ ಕೇವಲ ಶುಷ್ಕ ಕರ್ಮಗಳು, ಒಂದರ್ಥದಲ್ಲಿ ಇದನ್ನು ನೋಡುವಾಗ ನಮಗನ್ನಿಸ್ತದೆ, ತನುವ ದಂಡಿಸಿ ದಿನ ದಿನದಿ ಸಾಧನವ ಮಾಳ್ಪರಿಗೆ ಅಂದರೆ ತನುದಂಡನೆ ಬೇಡವೇ? ಹಾಗಾದರೆ ಏಕಾದಶಿ ವ್ರತ, ಚಾತುರ್ಮಾಸ್ಯ ವ್ರತ, ವಿವಿಧವಾಗಿರತಕ್ಕಂತಹ ವ್ರತ ಜಪ ಅನುಷ್ಠಾನಗಳಿಂದ ತನುದಂಡನೆ ಮಾಡತಕ್ಕಂತಹದ್ದು ಶಾಸ್ತ್ರದಲ್ಲೇ ಪ್ರಸಿದ್ಧಿಯಾದದ್ದು. ಅಂತಹ ಶರೀರ ದಂಡನ ರೂಪವಾಗಿರತಕ್ಕಂತಹದ್ದು ತಪಸ್ಸು, ಅದು ಕೇವಲ ಸ್ವರ್ಗಾದಿಗಳಿಗೆ ಸಾಧನೆಯಾದೀತೇ ಹೊರತು ಮೋಕ್ಷ ಸಾಧನೆ ಆಗದು ಅನ್ನುವಂತೆ ಕಾಣುತ್ತದೆ ಮೇಲೆ ನೋಟ. ಅದಕ್ಕೆ ದಾಸರಾಯರ ಅಭಿಪ್ರಾಯವನ್ನು ನಾವಿಲ್ಲಿ ಚೆನ್ನಾಗಿ ತಿಳಿಯಬೇಕು. ತನುವ ದಂಡಿಸಿ ದಿನ ದಿನದಿ ಸಾಧನವ ಮಾಳ್ಪರಿಗೆ ಅಂದರೆ ಭಗವದ್ಜ್ಞಾನ ಪೂರ್ವಕವಲ್ಲದ ಕರ್ಮಗಳು, ಯಾವುದೇ ಕರ್ಮವನ್ನು ನಾವು ಮಾಡುವುದಾದರೆ ಆ ಕರ್ಮದ ಹಿನ್ನೆಲೆಯಲ್ಲಿ ಭಗವಂತನ ವಿಷಯಕವಾದ ಯಥಾರ್ಥ ಜ್ಞಾನ ಇರಬೇಕು. ಜ್ಞಾನಪೂರ್ವಕವಾದ ಕರ್ಮ ಮಾತ್ರ ನಮಗೆ ಮೋಕ್ಷ ಸಾಧನೆಗೆ ಕಾರಣವಾಗ್ತದೆಯೇ ಹೊರತು ಭಗವಂತನ ಜ್ಞಾನ ಇಲ್ಲದ ಆ ಕರ್ಮಗಳು ನಮಗೆ ತಾರಕ ಆಗದೆ ಅವು ಕೇವಲ ಸ್ವರ್ಗಾದಿ ಸುಖಗಳಿಗೆ ಕಾರಣವಾಗುವ ಪುಣ್ಯ ಕೊಟ್ಟಾವು, ಭಗವಂತನ ಪ್ರೀತಿ ಕೊಡಲಾರುವ ಅನ್ನುವ ಅಭಿಪ್ರಾಯದಲ್ಲಿ ಈ ಮಾತುಗಳನ್ನು ದಾಸರಾಯರು ಹೇಳ್ತಾರೆ ಅನ್ನುವುದನ್ನು ನಾವು ತಿಳಿಯಬೇಕು. ನೈಷ್ಕರ್ಮ ಪ್ರಚ್ಯುತ ಭಾವವರ್ಜಿತಂ ನಶೋಭತೆ ಜ್ಞಾನಮಲಂ ನಿರಂಜನಂ ಅಂತ ಶ್ರೀಮದ್ ಭಾಗವತದಲ್ಲಿ ಕೂಡ ವೇದವ್ಯಾಸ ದೇವರು ಹೇಳುವಾಗಂತಾರೆ, ಭಗವಂತನ ಭಾವನೆ ಇಲ್ಲದ ನಿಷ್ಕಾಮ ಕರ್ಮವೂ ಕೂಡ ನಶೋಭತೆ, ಅದು ಮೋಕ್ಷ ಸಾಧನೆಗೆ ಕಾರಣ ಆಗಲಾರದು. ನಿಷ್ಕಾಮ ಕರ್ಮದ ಹಿನ್ನೆಲೆಯಲ್ಲಿಯೂ ಕೂಡ ಭಗವದ್ವಿಷಯಕವಾದ ಜ್ಞಾನ ಇರಬೇಕು. ನಿಷ್ಕಾಮಂ ಜ್ಞಾನಪೂರ್ವಂತೂ ನಿವೃತ್ತಮಿತಿ ತೋಚ್ಯತೆ ನಿವೃತ್ತಂ ಸೇವ್ಯಮಾನಸ್ತು ಬ್ರಹ್ಮಾಭ್ಯೇತಿ ಸನಾತನಂ ಅಂತಾರೆ ಆಚಾರ್ಯರು. ನಿಷ್ಕಾಮ ಕರ್ಮವೂ ಕೂಡ ಜ್ಞಾನಪೂರ್ವಕವಾಗಿ ಆದಾಗ ಅದು ನಿವೃತ್ತ ಕರ್ಮ ಅಂತ ಅನ್ನಿಸ್ತದೆ. ಅಂತಹ ನಿವೃತ್ತ ಕರ್ಮ ಮಾತ್ರ ನಮಗೆ ಮೋಕ್ಷ ಸಾಧನೆ ಆದೀತೆ ಹೊರತು ಕೇವಲ ನಿಷ್ಕಾಮ ಕರ್ಮವೂ ಸಾಧನೆ ಆಗಲಾರದು ಅಂತಾರೆ ಆಚಾರ್ಯರು, ಭಾಗವತಾಚಾರ್ಯರು. ಕಾರಣ, ಅಂತಹ ಭಗವದ್ಭಾವ ಇಲ್ಲದ ತನುದಂಡನೆ, ವ್ರತ ನಿಯಮಗಳು, ಅವುಗಳ ಅನುಷ್ಠಾನ ಅದು ಸ್ವರ್ಗಾದಿ ಸುಖಗಳಿಗೆ ಕಾರಣವಾದ ಪುಣ್ಯವನ್ನು ಕೊಟ್ಟೀತೆ ಹೊರತು ಎಂದೂ ಅದು ನಮಗೆ ಮೋಕ್ಷಕ್ಕೆ ಸಾಧನೆ ಆಗಲಾರದು ಅನ್ನುವ ಅಭಿಪ್ರಾಯವನ್ನು ಈ ಪದ್ಯದಲ್ಲಿ ಹೇಳಿದ್ದನ್ನು ನಾವು ತಿಳ್ಕೋಬೇಕು, ದಾಸರ ಅಭಿಪ್ರಾಯವನ್ನು. ಈ ವಿಷಯದಲ್ಲಿ ಶ್ರೀಮದ್ ಭಾಗವತದ ದಶಮಸ್ಕಂಧದಲ್ಲಿ ಶುಕಾಚಾರ್ಯರು ಒಂದು ಕಥೆಯನ್ನು ಹೇಳ್ತಾರೆ. ಈ ರೀತಿಯಾಗಿ ಯಜ್ಞಯಾಗಾದಿಗಳನ್ನು ಮಾಡಿದ ಒಬ್ಬ ಬ್ರಾಹ್ಮಣರ, ಅನೇಕ ಬ್ರಾಹ್ಮಣರ ಒಂದು ಕಥೆಯನ್ನು ಹೇಳ್ತಾರೆ. ಒಂದು ಸಲ ಗೋಪಾಲಕರನ್ನೆಲ್ಲ ಕೂಡಿಕೊಂಡು ಕೃಷ್ಣ ಗೋಪಾಲಕನಾಗಿ ವೃಂದಾವನದಲ್ಲಿ ಸಂಚಾರ ಮಾಡುತ್ತಾ ಇರುವಾಗ ಕೃಷ್ಣನ ಗೆಳೆಯರು ಗೋಪಾಲಕರೆಲ್ಲ ಹೇಳಿದರು, ಇವತ್ತು ತಂದ ಬುತ್ತಿ ಹೊಟ್ಟೆ ತುಂಬಿಸಲಿಕ್ಕೆ ಸಮರ್ಥ ಆಗಿಲ್ಲ, ನಮಗೆ ಹಸಿವೆ ಹಿಂಗಲಿಲ್ಲ, ಹಸಿವೆ ಆಗ್ತಾ ಇದೆ, ನಮಗೆ ಹೊಟ್ಟೆ ತುಂಬಿಸು ಅಂತ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡಿದಾಗ ಕೃಷ್ಣ ಹೇಳಿದ, ಇಲ್ಲಿಯ ಸಮೀಪದಲ್ಲಿ ಒಂದು ಅಗ್ರಹಾರ ಇದೆ, ಬ್ರಾಹ್ಮಣರಿದ್ದಾರೆ, ಉತ್ತಮವಾದ ಯಜ್ಞವನ್ನು ಮಾಡುತ್ತಾ ಇದ್ದಾರೆ. ಆ ಯಜ್ಞ ಮಾಡುವ ಬ್ರಾಹ್ಮಣರ ಅಗ್ರಹಾರಕ್ಕೆ ಹೋಗಿ ಕೃಷ್ಣ ಬಂದಿದ್ದಾನೆ, ಹಸಿದಿದ್ದಾನೆ, ಅನ್ನ ಬೇಕು ಅಂತ ಕೇಳ್ರಿ, ನನ್ನ ಹೆಸರು ಹೇಳಿದರೆ ನಿಮಗೆ ಅನ್ನ ಹುಟ್ಟುತ್ತದೆ ಅಂತ ಆ ಗೋಪಾಲಕರಿಗೆ ಹೇಳಿ ಕಳಿಸಿದಾಗ ಗೋಪಾಲಕರು ಆ ಯಜ್ಞಶಾಲೆಯ ಸಮೀಪದಲ್ಲಿ ಬಂದು ಕೃಷ್ಣ ಬಲರಾಮರು ಬಂದಿದ್ದಾರೆ, ಹಸಿದಿದ್ದಾರೆ, ಅವರಿಗೆ ಅನ್ನ ಕೊಡ್ರಿ ಅಂತ ಪ್ರಾರ್ಥನೆ ಮಾಡಿದಾಗ ಆ ಯಜ್ಞದಲ್ಲಿ ಆಸಕ್ತರಾಗಿರತಕ್ಕಂತಹ ಆ ಬ್ರಾಹ್ಮಣರು ಗೋಪಾಲಕರನ್ನು ಬೈದು ಕಳಿಸಿಬಿಡುತ್ತಾರೆ, ಬೈದು ಬಿಡುತ್ತಾರೆ. ಇಲ್ಲಿ ಯಜ್ಞ ನಡೀತಾ ಇದೆ, ನೀವು ಗಲಾಟೆ ಮಾಡುತ್ತಾ ಇದ್ದೀರಿ, ಯಾವ ಕೃಷ್ಣ ಹೊರಟೋಗ್ರಿ ಅಂತ ಕೊಟ್ಟು ಕಳಿಸಿಬಿಡ್ತಾರೆ, ಬೈದು ಕಳಿಸಿಬಿಡುತ್ತಾರೆ. ನಿರಾಶರಾದ ಬಾಲಕರು ಬಂದು ಕೃಷ್ಣನಿಗೆ ಹೇಳಿದಾಗ ಕೃಷ್ಣ ಹೇಳಿದ, ಯಜ್ಞಶಾಲೆಗೆ ಹೋಗ್ರಿ ಅಂದರೆ ಯಜ್ಞ ಮಾಡುವಲ್ಲಿ ಅಲ್ಲಪ್ಪ, ಆ ಯಜ್ಞಶಾಲೆಯಲ್ಲಿ ಒಂದು ಭೋಜನ ಶಾಲೆ ಇದೆ, ಅಡುಗೆ ಮನೆ ಉಂಟು, ಅಡುಗೆ ಮನೆಯಲ್ಲಿ ಸ್ತ್ರೀಯರು ಅಡುಗೆ ಮಾಡುತ್ತಾ ಇದ್ದಾರೆ, ಅಲ್ಲಿ ಹೋಗಿ ಕೇಳ್ರಿ ಅಂತ ಹೇಳಿದಾಗ ಗೋಪಾಲಕರು ಪುನಃ ಅಲ್ಲಿಗೆ ಬಂದು ಆ ಸ್ತ್ರೀಯರನ್ನು ಪ್ರಾರ್ಥನೆ ಮಾಡ್ತಾರೆ. ಕೃಷ್ಣ ಬಲರಾಮರು ಬಂದಿದ್ದಾರೆ, ಹಸಿದಿದ್ದಾರೆ, ಅನ್ನ ಬೇಕು. ಕೃಷ್ಣ ಬಲರಾಮರು ಬಂದಿದ್ದಾರೆ ಅನ್ನುವ ಆ ಮಾತು ಕೇಳಿದಾಗ ಶ್ರುತ್ವಾ ಅಚ್ಯುತಮುಪಾಯಾಂತಂ ನಿತ್ಯಂ ತದ್ದರ್ಶನೋತ್ಸುಕಾಃ ತತ್ಕಥಾ ಕ್ಷಿಪ್ತ ಮನಸಃ ಬಭೂವುಹು ಜಾತಸಂಭ್ರಮಾಃ ಅಂತಾರೆ ಶುಕಾಚಾರ್ಯರು ಹೇಳುವಾಗ. ಕೃಷ್ಣ ಬಂದಿದ್ದಾನೆ ಎನ್ನುವ ವಾರ್ತೆಯನ್ನು ತಿಳಿದ ಆ ಸ್ತ್ರೀಯರೆಲ್ಲ ಸಂಭ್ರಮದಿಂದ ಮಾಡಿದ ನಾಲ್ಕು ವಿಧವಾದ ಅಡುಗೆಯನ್ನು ಕೂಡ ತಾವು ಗಂಟು ಕಟ್ಟಿ ತಲೆಯಲ್ಲಿ ಹೊತ್ತು ಆ ಬ್ರಾಹ್ಮಣರು ನಿಷೇಧ ಮಾಡುತ್ತಾ ಇದ್ದರೂ ಕೂಡ ಲೆಕ್ಕಿಸದೆ ಅನ್ನವನ್ನು ತೆಗೆದುಕೊಂಡು ಹೋಗಿ ಕೃಷ್ಣನಿಗೆ ಭೋಜನ ಮಾಡಿಸಿದರು. ಕೃಷ್ಣ ಅವರು ಯಾವ ರೀತಿಯಾಗಿ ಕೃಷ್ಣ ರೂಪವನ್ನು ಕಲ್ಪಿಸಿಕೊಂಡಿದ್ದರೋ ಅಂಥದ್ದೇ ರೂಪದಿಂದ ಅವರಿಗೆ ದರ್ಶನವನ್ನು ಕೊಟ್ಟು ಅವರು ತಂದ ಅನ್ನವನ್ನು ಭೋಜನ ಮಾಡಿ ಅವರಿಗೆ ಅನುಗ್ರಹಿಸಿ ಕಳಿಸ್ತಾನೆ. ಆ ಸ್ತ್ರೀಯರು ಯಜ್ಞಶಾಲೆಗೆ ಬರುವಾಗ ಈ ಬ್ರಾಹ್ಮಣರಿಗೆಲ್ಲ ಆಶ್ಚರ್ಯ, ನಾವು ಯಜ್ಞಕ್ಕೆ ಕುಳಿತಾಗಲೂ ಕೂಡ ಓಂ ಕ್ಲೀಂ ಕೃಷ್ಣಾಯ ಸ್ವಾಹ, ಕೃಷ್ಣಾಯ ಇದನ್ನವ ಅಂತ ಕೃಷ್ಣನಿಗೆ ಆಹುತಿ ಹಾಕ್ತಾ ಇದ್ವಿ. ಆದರೆ ಕೃಷ್ಣ ಬಂದಿದ್ದಾನೆ ಅನ್ನುವಲ್ಲಿ ನಮಗೆ ಯಾವ ಭಾವುಕತೆಯೂ ಬರಲಿಲ್ಲ.
ಈ ಸ್ತ್ರೀಯರು ಕೃಷ್ಣ ಬಂದಿದ್ದಾನೆ ಅನ್ನುವ ಮಾತಿನಿಂದ ಭಾವುಕರಾಗಿ ಹೋಗಿ ಊಟ ಮಾಡಿಸಿ ಬಂದಿದ್ದಾರೆ. ಏನಿವರ ಭಾಗ್ಯ ಅಂತ ಆಶ್ಚರ್ಯಪಡ್ತಾರೆ. ಅವರಿಗ್ಯಾಕೆ ಆ ಭಾವನೆ ಬರಲಿಲ್ಲ, ಇವರಿಗ್ಯಾಕೆ ಆ ಭಾವನೆ ಬಂತು ಅಂದರೆ ಅದಕ್ಕೆ ಶುಕಾಚಾರ್ಯರೇ ಕಾರಣವನ್ನು ಹೇಳ್ತಾರೆ. ಅವರಂತಾರೆ, ಕ್ಷುದ್ರಾಶಾಹ ಭೂರಿಕರ್ಮಾಣಃ ಬಾಲಿಶಾಹ ವೃದ್ಧಮಾನಿನಃ ತದ್ಬ್ರಹ್ಮ ಪರಮಂ ಸಾಕ್ಷಾತ್ ಭಗವಂತಂ ಅಧೋಕ್ಷಜಂ ಮನುಷ್ಯ ಬುದ್ಧ್ಯಾ ದುಷ್ಪ್ರಜ್ಞಾಃ ಮರ್ತ್ಯಾತ್ಮಾನಃ ನಜಜ್ಞಿರೇ ಅಂತ. ಕ್ಷುದ್ರಾಶಾಹ, ಭಗವಂತನ ಮಹಾತ್ಮ್ಯ ಜ್ಞಾನ ಇಲ್ಲ. ಕ್ಷುದ್ರ ಆಶಾಹ, ಸ್ವರ್ಗಾದಿ ಸುಖಗಳನ್ನು ಬಯಸಿ ಯಜ್ಞ ಮಾಡುತ್ತಾ ಇದ್ದಾರೆ. ಅವರಿಗೆ ಕೃಷ್ಣನಲ್ಲಿ ಭಾವನೆಯೇ ಇಲ್ಲ, ಭಕ್ತಿ ಇಲ್ಲ. ಭಕ್ತಿ ಇರಬೇಕಾದ್ರೆ ಜ್ಞಾನ ಇರಬೇಕು. ಜ್ಞಾನವೂ ಇದ್ದಿಲ್ಲ, ಭಕ್ತಿಯೂ ಇರಲಿಲ್ಲ. ಕೇವಲ ಸ್ವರ್ಗಾದಿ ಸುಖಗಳು, ಕ್ಷುದ್ರ ಆಶಾಹ, ಅತ್ಯಲ್ಪವಾದ ಸ್ವರ್ಗಾದಿ ಸುಖಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಯಜ್ಞ ಮಾಡ್ತಾಯಿದ್ರು. ಶ್ರದ್ಧೆಯಿಂದ ಮಾಡ್ತಾಯಿದ್ರು, ಉಳಿದೆಲ್ಲ ಶ್ರದ್ಧೆ ಉಂಟು, ಯಾವುದೇ ನಿಯಮ ತಪ್ಪದೇ ಮಾಡ್ತಾಯಿದ್ರು. ಭೂರಿ ಕರ್ಮಾಣ, ಅದರ ಜೊತೆಯಲ್ಲಿ ವೃದ್ಧಮಾನಿನಃ, ನಾವು ಭಾರಿ ಯಜ್ಞ ಮಾಡ್ತಾ ಇದ್ದೇವೆ ಅಂತ ಅಹಂಕಾರ ಇತ್ತು. ಎಲ್ಲಿ ಅಹಂಕಾರ ಇರ್ತದೋ, ಎಲ್ಲಿ ಸರಿಯಾದ ತಿಳುವಳಿಕೆ ಇರೋದಿಲ್ಲವೋ ಅಲ್ಲಿ ಭಗವಂತ ಇಲ್ಲ. ಹಾಗಾಗಿ ಅವರ ಮಾಡಿದ ಯಜ್ಞಕ್ಕೆ ಭಗವಂತನಲ್ಲಿ ಅವರಿಗೆ ಭಾವನೆಯೇ ಬರಲಿಲ್ಲ. ಸಾಕ್ಷಾತ್ ಕೃಷ್ಣನೇ ಬಂದು ಕೇಳಿದರೂ ಕೂಡ ಕೊಡಬೇಕು ಅನ್ನುವ ಬುದ್ಧಿ ಬರಲಿಲ್ಲ. ಕೃಷ್ಣಾಯ ಸ್ವಾಹ ಅಂತ ಅಗ್ನಿಯಲ್ಲಿ ತ್ಯಾಗ ಮಾಡ್ತಾರೆ, ಹೊರಗೆ ಕೈಯೊಡ್ಡಿ ನಿಂತ ಕೃಷ್ಣನ ಕೈಯಲ್ಲಿ ಅನ್ನ ಹಾಕಬೇಕನ್ನುವ ಬುದ್ಧಿ ಅವರಿಗೆ ಬರಲಿಲ್ಲ. ಯಾಕೆ? ಮನುಷ್ಯ ಸಾಮಾನ್ಯ ಗೋಪಾಲಕ, ದನ ಕಾಯುವವ, ಅವನ್ಯಾವ ದೇವರು ಅನ್ನುವ ಭಾವನೆಯಲ್ಲಿ ಕೃಷ್ಣನ ಬಗ್ಗೆ ಭಾವುಕರಾಗದೆ ಅವರು ಅನ್ನ ಕೊಡಲಿಲ್ಲ. ಮಾಡಿದ ಅವರ ಕರ್ಮ, ಆ ಯಜ್ಞವನ್ನೇ ಮಾಡುತ್ತಾ ಇದ್ದರೂ ಕೂಡ ಅದು ಕ್ಷುದ್ರಾಶ, ಕೇವಲ ಸ್ವರ್ಗಾದಿ ಸುಖಗಳನ್ನು ಬಯಸಿ ಮಾಡುತ್ತಾ ಇದ್ದರಾದ್ದರಿಂದಾಗಿ ಕೃಷ್ಣ ಅವರಿಗೆ ಪ್ರೀತನಾಗಲಿಲ್ಲ. ಆದರೆ ಸ್ತ್ರೀಯರು ಕೃಷ್ಣನ ಆಗಮನವನ್ನು ಶ್ರವಣ ಮಾಡಿದ ತಕ್ಷಣ ನಿತ್ಯದಲ್ಲಿ ಕೃಷ್ಣ ಕಥಾ ಶ್ರವಣ ಮಾಡ್ತಾಯಿದ್ರು, ಭಾಗವತ ಶ್ರವಣ ಮಾಡುತ್ತಾ ಇದ್ದರು, ಕೃಷ್ಣನನ್ನು ಕಲ್ಪನೆ ಮಾಡಿಕೊಂಡಿದ್ದರು ಮನಸ್ಸಿನಲ್ಲಿ ತಮ್ಮ ತಮ್ಮ ಚಿಂತನೆಯಂತೆ. ಅಂತಹ ಕೃಷ್ಣನನ್ನು ನೋಡಬೇಕು ಅಂತ ಭಾವುಕರಾಗಿ ತಕ್ಷಣ ಹೊರಟು ಬಿಟ್ಟಿದ್ದಾರೆ. ಆ ಬ್ರಾಹ್ಮಣರು ನಿಷೇಧ ಮಾಡಿದರೂ ಲೆಕ್ಕಿಸದೆ ಕೃಷ್ಣನಿಗೆ ಊಟ ಮಾಡಿಸುವ ಭಾಗ್ಯ ನಮಗೆ ಸಿಕ್ಕರೆ ಅಂತ ಭಕ್ತಿಯಿಂದ ಹೋಗಿ ಕೃಷ್ಣನಿಗೆ ಊಟ ಮಾಡಿಸಿದ್ದಾರೆ. ಕೃಷ್ಣ ಪ್ರೀತನಾಗಿದ್ದಾನೆ ಅವರಿಗೆ. ಕಾರಣ, ಯಾವರೋ ಮನಸ್ಸಿನಲ್ಲಿ ಸಣ್ಣ ಸಣ್ಣ ಫಲಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಯಜ್ಞವನ್ನು ಮಾಡಿದರೂ ಆಯಿತು, ಯಾವುದೇ ವ್ರತ ನಿಯಮಗಳನ್ನು ಮಾಡಿದರೂ ಆಯಿತು, ಭಗವಂತ ತಾನು ಪ್ರೀತನಾಗೋಲ್ಲ. ಬಯಸಿದ ಇಷ್ಟಾರ್ಥಗಳನ್ನು, ಸ್ವರ್ಗಾದಿ ಸುಖಗಳನ್ನು ಕೊಟ್ಟಾನೆ ಹೊರತು ತನ್ನನ್ನು ತಾನು ಕೊಡುವುದಿಲ್ಲ.
ತಾನು ಅವರಿಂದ ದೂರ ಆಗ್ತಾನೆ ಅನ್ನುವ ಅಭಿಪ್ರಾಯವನ್ನು ಆ ಭಾಗವತದ ಕಥೆಯಲ್ಲಿ ಹೇಳಿದಂತೆ ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ದಾಸರಾಯರು ಈ ಪದ್ಯದಲ್ಲಿ ಹೇಳ್ತಾರೆ. ತನುವ ದಂಡಿಸಿ ದಿನ ದಿನದಿ ಸಾಧನವ ಮಾಳ್ಪರಿಗೆ ಇತ್ತಪನು ಸ್ವರ್ಗಾದಿ ಭೋಗಗಳ. ಯಜ್ಞ ಮಾಡ್ತೇನೆ ಅಂತ ಉಪವಾಸ ಇರಬಹುದು, ಯಜ್ಞ ಮಾಡ್ತೇನೆ ಅಂತ ಅದಕ್ಕೆ ಬೇಕಾದ ನಿಯಮಗಳ ಪಾಲನೆ ಇರಬಹುದು, ಆದರೆ ಭಗವಂತನ ಜ್ಞಾನವೇ ಇಲ್ಲ. ಭಗವದ್ವಿಷಯಕವಾದ ಯಥಾರ್ಥ ಜ್ಞಾನ ಇಲ್ಲದ ಕರ್ಮ ಅದು ಎಂದಿಗೂ ತಾರಕ ಆಗಲಾರದು. ಭಗವದ್ವಿಷಯಕವಾದ ಜ್ಞಾನ ಅತ್ಯವಶ್ಯವಾಗಿ ಕರ್ಮದ ಹಿನ್ನೆಲೆಯಲ್ಲಿರಬೇಕು, ಆಗ ಮಾತ್ರ ಅದು ನಮಗೆ ಮೋಕ್ಷ ಸಾಧನೆಗೆ ಕಾರಣವಾಗ್ತದೆ ಅನ್ನುವ ಅಭಿಪ್ರಾಯವನ್ನು ಈ ಪದ್ಯದಲ್ಲಿ ಸೆರೆ ಹಿಡಿದು ಇಟ್ಟಿದ್ದಾರೆ ಜಗನ್ನಾಥ ದಾಸರು ಅನ್ನುವುದನ್ನು ನಾವು ತಿಳಿಯಬಹುದಾಗಿದೆ. ಇನ್ನು ಹಾಗಾದರೆ ಆ ಭಗವಂತನ ಜ್ಞಾನ ಎಂಥದ್ದು, ಯಾವ ಜ್ಞಾನಪೂರ್ವಕವಾಗಿ ಇರಬೇಕು ಕರ್ಮ ಅನ್ನುವಲ್ಲಿ ಭಾಗವತವೇ ಹೇಳುವಂತೆ ಚಿಂತನೆಯನ್ನು ನಾಳೆ ಮತ್ತೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.